ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಎದ್ರೂರು ಗ್ರಾಮದ ಕೆ ವಿ ಸುರೇಶ್ ಅಂತ ನಾನು ಈಗ ಶೇಷಾಪುರ ಗೋಪಾಲಪ್ಪನವರು ಇತ್ತೀಚೆಗೆ ಕೆಲವು ಮೀಡಿಯಾಗಳಲ್ಲಿ ಏನಪ್ಪ ರಮೇಶ್ ಕುಮಾರ್ ಬಗ್ಗೆ ಕೆಲವೆಲ್ಲ ಮೀಡಿಯಾಗಳು ಮಾಡಿದರು ಅದ್ರ ಬಗ್ಗೆ ನಮ್ಗೆ ಬೇಸರ ಆಗಿದೆ ಅದರಿಂದ ಈಗ ನಾವು ಹತ್ತು ವರ್ಷ ಅಭಿವೃದ್ಧಿಯಲ್ಲಿ ಯಾರೆಷ್ಟು ಅಭಿವೃದ್ಧಿ ಮಾಡಿದಾರೋ ಇಡೀ ತಾಲೂಕಿನ ಜನತೆಗೆ ಗೊತ್ತು ಅದು ಕೆ ಸಿ ನೀರಾಗ್ಬೋದು ಗುಸ್ ಗುಡಿಸಲು ಮುಕ್ತ ಮನೆಗಳಾಗ್ಬೋದು ಅದ್ರ ಜೊತೆಗೆ ಹಾಸ್ಪಿಟ್ಲ್ ಎಷ್ಟಾಗಿದೆ ಅಂತ ಎಲ್ರಿಗೂ ಗೊತ್ತು ಅದ್ರ ಜೊತೆಗೆ ಮತ್ತು ಸಬ್ಟೇಷನ್ಗಳು ಕರೆಂಟ್ ಪ್ರಾಬ್ಲಮ್ ಇತ್ತು ಅದ್ರೆಷ್ಟು ಅಂತ ಗೊತ್ತು ಸಿ ಸಿ ಸಿಸಿ ರೋಡ್ಗಳು ಎಷ್ಟಾಗಿದೆ ಸಿರಂಡಿಗಳೆಷ್ಟಾಗಿದೆ ಸಮುದಾಯ ಭವನಗಳೆಷ್ಟಾಗಿದೆ ವಾಲ್ಮೀಕಿ ಭವನಗಳೆಷ್ಟು ಆಮೇಲೆ ಅಂಬೇಡ್ಕರ್ ಭವನಗಳೆಷ್ಟು ಮತ್ತು ಜನರಲ್ ನಮ್ದು ಭವನಗಳೆಷ್ಟು ಅದ್ರ ಜೊತೆಗೆ ಊರೂರು ನಮಗೆ ಕುಡಿಯೋ ನೀರು ಫಿಲ್ಟರ್ಗಳು ಅದು ಆಗಿರುವುದು ಎಲ್ರಿಗೂ ಗೊತ್ತು ಇಡೀ ಜನತೆಗೆ ಹತ್ತು ವರ್ಷದಲ್ಲಿ ಏನು ಅವಧಿಯಲ್ಲಿ ಎಷ್ಟು ಅಭಿವೃದ್ಧಿ ಆಗಿದ್ರೆ ಅದಕ್ಕೊಂದು ಹೆಸರು ಅಂದ್ರೆ ರಮೇಶ್ ಕುಮಾರ್ ಅವರು ಒಂದು ಅಭಿವೃದ್ಧಿ ಅಭಿವೃದ್ಧಿಗೆ ಹೆಸರು ನೇಮಕಾತ ಅಂದ್ರೆ ನಾಮಕರಣ ಮಾಡ್ಕೋಬೇಕು ಇಡೀ ತಾಲೂಕಿನ ಜನ ರಮೇಶ್ ಕುಮಾರ್ ಅವರು ಅಭಿವೃದ್ಧಿ ಅಂದ್ರೆ ರಮೇಶ್ ಕುಮಾರ್ ರಮೇಶ್ ಕುಮಾರ್ ಅಂದ್ರೆ ಅಭಿವೃದ್ಧಿ ಅಂತವ್ರ ಬಗ್ಗೆ ಈ ಶೇಷಾಪುರ ಗೋಪಾಲ್ ಅಂತವರು ಏನು ಮಾತಾಡ್ತಾರಂದ್ರೆ ಸೆಲ್ಫಿ ಹಿಡಿಯೋ ತಗೊಂಡು ಎಲ್ಲರೂ ಜ ಒಬ್ಬನೇ ಸೆಲ್ಫಿ ಹಿಡಿದು ತಕೊಂಡು ಮಾತಾಡಿದಂಗಲ್ಲ ಇಡೀ ಜನನ ಕರೆಸ್ತೀವಿ ಒಂದು ದೇವಸ್ಥಾನ ಹತ್ರ ಕುತ್ಕೊಳ್ಳೋಣ ಬನ್ರಿ ಮಾತಾಡೋಣ ಯಾರಷ್ಟು ಅಭಿವೃದ್ಧಿ ಮಾಡಿದಾರೋ ನೀವು ಎರಡು ಕಳೆದ ಈ ಎರಡು ವರ್ಷ ಅವಧಿಯಲ್ಲಿ ಏನ್ ಅಭಿವೃದ್ಧಿ ಆಗಿದೆಯೋ ನೀವು ತೋರಿಸ್ರಿ ಒಂದೇ ಒಂದು ಒಂದು ತೋರಿಸ್ರಿ ನೋಡೋಣ ನಿಮ್ಮ ನಿಮ್ ಕೈಯಲ್ಲಿ ಒಂದು ನಿಮ್ ನಾಯಕರು ಅಂತೂ ಬಾಲ ಹಿಡ್ಕೊಂಡು ಹೋಗಿ ಗೆಲ್ಸದ್ರಲ್ಲ ಅವ್ರ ಬಗ್ಗೆ ಒಂದೇ ಒಂದು ಒಂದು ತೋರಿಸಿ ನಾವ್ ಒಪ್ಕೊಂತೀವ ಅವಾಗ ಏನು ಅಭಿವೃದ್ಧಿ ಇಲ್ಲ ಇನ್ನೊಂದಿಲ್ಲ ನೀವು ಬೆಲ್ಲಳ್ಳಿ ಗೋವಿಂದ ಗೌಡರು ನಾವು ಏನು ಸಚಿವರು ಸೇರಿಕೊಂಡು ಎಮ್ ಎಲ್ ಎಗಳು ಸೇರಿಕೊಂಡು ಅವ್ರನ್ನ ಸೋಲ್ಸೋಕ್ಕಾಗಲಿಲ್ಲ ಅಂತ ಮಾತಾಡ್ತಿರಲ್ಲ ಅದು ಹಿಂಗಂತೀರಲ್ಲ ನೀವು ಯಾಕೆ ಪ್ರಾಮಾಣಿಕತವಾಗಿ ಅವ್ರು ಗೆಲ್ಲು ಗೆದ್ದಿದ್ರೆ ಬಂದ್ರೆ ಕೋಲಾರಮ್ಮನ ದೇವಸ್ಥಾನದಲ್ಲಿ ಕೂತ್ ಕೂತ್ಕೊಳ್ಳೋಣ ಬಂದು ಚರ್ಚೆ ಮಾಡೋಣ ಯಾರು ಏನು ಅಂತ ಯಾರಿಗೂ ದುಡ್ಡು ಕೊಟ್ಟಿಲ್ಲ ನಾನು ಏನೂ ಇಲ್ಲ ನಾನು ಏನು ಮಾಡಿಲ್ಲ ನಾನು ಹಾಗೆ ಪ್ರಾಮಾಣಿಕತೆಯಿಂದ ನಾನು ಗೆದ್ದಿದ್ದೀನಿ ಅಂದರೆ ಬನ್ನಿ ತೋರಿಸಿ ನೋಡೋಣ ಏನಕ್ಕೆ ಸುಮ್ನೆ ಈ ಈಗ ಮಾತುಗಳು ಹೇಳ್ಕೊಂಡು ಕಾಲ ಕಳೀತೀರಾ ರಮೇಶ್ ಕುಮಾರ್ ಅವ್ರ ಬಗ್ಗೆ ಅಂತ ನೀವು ಮಾತಾಡೋದಕ್ಕೆ ನೈತಿಕತೆ ಇಲ್ಲ ನಿಮ್ಗೆ ಶೇಷಾಪುರ್ ಗೋಪಾಲ್ ಅವರಿಗೆ ನೈತಿಕತೆ ಇಲ್ಲ ರಮೇಶ್ ಕುಮಾರ್ ಅವ್ರ ಬಗ್ಗೆ ಸ್ವಾಮಿಗಳ ಬಗ್ಗೆ ಮಾತಾಡೋದಕ್ಕೆ ದಯವಿಟ್ಟು ಹೇಳ್ತಾ ಇದ್ವಿ ಮತ್ತೆ ಮತ್ತೆ ರಮೇಶ್ ಕುಮಾರ್ ಅವ್ರ ಬಗ್ಗೆ ಮಾತಾಡೋ ನೈತಿಕತೆ ಇಲ್ಲ ನಿಮ್ಗೆ ಮತ್ತೆ ನೀವ್ ಹೇಳ್ತೀರಾ ರೈತರ ಪರ ನಾನು ರೈತರ ಹೋರಾಟ ನಾನು ಅಂತ ಹೇಳ್ತೀರಾ ನಿನ್ನೆ ಮಾವಿನಕಾಯಿ ಸ್ಟ್ರೈಕ್ ಇತ್ತಲ್ಲ ಅವಾಗ ಎಲ್ಲರೂ ಇದ್ರಿ ನೀವು ಸ್ಟ್ರೈಕ್ ಬಂದಿದಿರಾ ಇಡೀ ಈ ನಮ್ಮ ನಾವು ಎಷ್ಟು ನಮ್ಮ ಇಡೀ ಕರ್ನಾಟಕದಲ್ಲಿ ಎಮ್ ಎಲ್ ಎಗಳಿದ್ದಾರೋ ಅವ ನಮ್ಮ ತಾಲೂಕಿನ ಬಗ್ಗೆ ಎಚ್ಚೆತ್ತು ನಲವತ್ತು ವರ್ಷದಿಂದ ಯಾರಾದ್ರೂ ಅಸೆಂಬ್ಲಿಯಲ್ಲಿ ಎಚ್ಚೆತ್ತು ಎತ್ಕ ಎಚ್ಚೆತ್ತು ತೊಂಡುಕೊಂಡು ನಮ್ಮ ತಾಲೂಕಿನ ಬಗ್ಗೆ ಏನಾದರೂ ಒಂದು ನಮ್ಮ ಸಮಸ್ಯೆ ಮಾತಾಡೋರು ಯಾರನ್ನು ಇದ್ದಾರೆ ರೀ ರಮೇಶ್ ಕುಮಾರ್ ಅವರು ಬಿಟ್ಟು ಬೇರೆಯವರು ಯಾರನ್ನು ಮಾತಾಡಿದ್ದಾರೆ ನಮ್ಮ ತಾಲೂಕಿನ ಬಗ್ಗೆ ಮಾತಾಡಿದಾರಾ ಅಂಥವ್ರ ಬಗ್ಗೆ ನೀವು ಮಾತಾಡ್ತೀರಲ್ವ ನಿಮ್ಗೇನ ನೈತಿಕತೆ ಅರ್ಹತೆ ಇದೆಯೇನ್ರಿ ರೀ ನಿಮಗೆ ಇದೆಯಾ ಗೋಪಾಲಪ್ಪನವ್ರೆ ನಿಮ್ಗೆ ಅರ್ಹತೆ ಇದೆಯಾ ನಿಮ್ಗೆ ನಿಮ್ಗೆ ರಾಜಕೀಯ ಅಂತೀರಾ ಹಾ ಮತ್ತೆ ರಮೇಶ್ ಕುಮಾರ್ ಅವ್ರ ಬಗ್ಗೆ ಮಾತಾಡ್ತೀರಾ ಅದ್ರ ಬಗ್ಗೆ ಮತ್ತೆ ಈಗ ನಿಮ್ಮ ಸಂಸದರನ್ನ ಒಂದು ವರ್ಷ ಆಯ್ತಲ್ಲ ಗೆಲ್ಸಿ ಮತ್ತೆ ನಿಮ್ಮ ಶಾಸಕರನ್ನ ಎರಡು ವರ್ಷ ಆಯ್ತಲ್ಲ ಗೆಲ್ಸಿ ನಿನ್ನೆ ಅಲ್ಲಿ ಮಾವಿನ ಹಣ್ಣು ಎಲ್ಲ ನಮಗೆ ಅಂತ ರೈತರು ಒದ್ದಾಡಿ ಕಂಗಾಲಾಗ್ತಾ ಇದ್ರೆ ನೀವೇನೋ ನಿಮ್ಮ ಸಂಸದರಾಗ್ರಿ ನಿಮ್ಮ ಎಮ್ ಎಲ್ ಎಗಳಾಗ್ಲಿ ಯಾರಾದರೂ ಬಂದಿದ್ರಿ ಅಲ್ಲಿಗೆ ಅವ್ರ ಕಷ್ಟ ಸುಖ ವಿಚಾರಿಸೋಕೆ ಬಂದಿದಾರಾ ನೀನ್ ಹೇಳ್ತೀರಾ ನಾವು ಅವ್ರ ಪರ ಇವ್ರ ಪರ ಅಂತ ಯಾರ ಪರ ಇದ್ದೀರಿ ನೀವು ದುಡ್ಡಿನ ಪರ ಇದ್ದೀರಿ ನೀವು ಕೈಗಾರಿಕಾ ಪ್ರದೇಶ ತಗೊಂಡ್ಬರ್ತೀರಿ ಕೈಗಾರಿಕಾ ಪ್ರದೇಶ ಏನ್ ಏನ್ ತಗೊಂಡ್ಬರ್ತಾ ಇರೋದು ಯಾವುದೋ ಒಂದು ಫ್ಯಾಕ್ಟ್ರಿ ಆಗ್ತೀರಾ ಯಾವ್ದು ಆಗ್ತೀರಿ ನೀವು ಫ್ಯಾಕ್ಟ್ರಿ ನಮ್ಗೆ ಗೊತ್ತಿದೆಯಾ ಫ್ಯಾಕ್ಟ್ರಿ ಆಗೋದು ಯಾವುದೋ ಒಂದು ಕೆಮಿಕಲ್ ಫ್ಯಾಕ್ಟ್ರಿ ಆಗ್ತೀರಿ ನೀವು ನಮ್ಮ ಇಲ್ಲಿನ ಪೊಲ್ಯೂಷನ್ ಎಲ್ಲ ಕೆಟ್ಟೋಗುತ್ತೆ ಮತ್ತೆ ನಮ್ಮ ಇಲ್ಲಿ ಜರ್ರೇಷನ್ ಏನಾಗುತ್ತೆ ಮಕ್ಕಳು ಹುಟ್ಟುವವರು ಸಮೇತ ನಮ್ಗೆ ಅಂಗ ಅಂಗ ಈ ಕಲರ್ ಹುಡ್ತಾರೆ ಇಲ್ಲಿ ಇಲ್ಲಿನ ಜನ ಅವತ್ತು ಯಾರ ನೀವು ಬಣೆ ನೀವಿರ್ತೀರೇನ್ರಿ ನೀವಿರ್ತೀರಾ ಈಗ ಮಾಡಿರೋ ಎಮ್ ಎಲ್ ಎ ಆಗ್ಬೋದು ನೀವ್ ಆಗ್ಬಹುದು ಇರ್ತೀರಾ ಇದ್ರ ಜೊತೆ ಅದಕ್ಕೆ ನೀವು ದುಡ್ಡುಗೋಸ್ಕರ ನೀವು ದಂಧೆ ಮಾಡ್ತೀರಾ ಯಾರೋ ಬೇರೆ ಅವ್ರನ್ನ ಇವ್ರನ್ನ ದುಬಾಯ್ ಅವ್ರನ್ನ ಕೊಯಾಟೋರ್ನ ಕರ್ಕೊಂಬಂದು ಇಲ್ಲೆಲ್ಲ ಬಂಡವಾಳ ಹಾಕ್ಸ್ಬಿಟ್ಟು ದಂಧೆ ಮಾಡ್ತಾ ಇದ್ರಿ ರಿಯಲ್ ಎಸ್ಟೇಟ್ ಅಲ್ಲಿ ನೀವು ಇದು ದಂಧೇನೆ ಇದು ಫ್ಯಾಕ್ಟ್ರಿ ಅಲ್ಲ ನಿಮ್ ಕೈಲಾದ್ರೆ ತಕೊಂಡ್ಬಾರ್ರಿ ರೈಲ್ವೆ ನೋಡೋಣ ರೈಲ್ವೆ ತೊಂದ ಒಂದು ಹಾಕಿ ಒಂದ್ ಸೆಂಟ್ರಲ್ದು ಒಂದ್ ಸರ್ಕಾರ ಇದು ನಮ್ಮ ನಮ್ಮ ಕರ್ನಾಟಕ ಸರ್ಕಾರದ ಯಾವ್ದೋ ಒಂದು ಫ್ಯಾಕ್ಟ್ರಿ ಮಾಡ್ರಿ ಒಂದು ಪುಲ್ಪ್ ಮಿಷನ್ ಮಾಡ್ರಿ ನೀವು ಮಾಡ್ರಿ ಈ ತಾಲೂಕಿನ ಜನ ಎಷ್ಟೋ ಎಕರೆ ಇದೆ ಮಾವಿನ ಹಣ್ಣು ಅದಕ್ಕೊಂದು ಪುಲ್ನೇಷನ್ ಮಾಡ್ರಿ ಜನ ತಿಳ್ಕೊತಾರೆ ನಿಮ್ಮನ್ನ ಅದ್ ಬಿಟ್ಟು ಬಿಟ್ಟು ಇದಾವ್ದು ದಂಧೆ ಕಿಡ್ದಿದ್ರಲ್ಲ ನೀವು ದಂಧೆ ಇವೆಲ್ಲ ನಡೆಯುವುದಿಲ್ಲ ಇವೆಲ್ಲ ಆಗುದೂ ಇಲ್ಲ ನಿಮ್ ಕೈಯಲ್ಲಿ ದಯವಿಟ್ಟು ಹೇಳ್ತಾ ಇದ್ದೀನಿ ರಮೇಶ್ ಕುಮಾರ್ ಅವ್ರ ಬಗ್ಗೆ ಅಂತ ನೀವು ಮಾತಾಡೋದಕ್ಕೆ ನೈತಿಕತೆ ಇಲ್ಲ ನಿಮ್ಗೆ ನಮಸ್ಕಾರ ಡಿ ಸಿ ಸಿ ಬ್ಯಾಂಕ್ದು ಬೆಲಳ್ಳಿ ಗೋವಿಂದ ಗೌಡ್ರನ್ನ ಅಧ್ಯಕ್ಷರ ಮಾಡಿದೀವಿ ಅವ್ರನ್ನ ಸೋಲ್ಸೋಕ್ಕಾಗಿಲ್ಲ ಆಗಿಲ್ಲ ಅಂತ ಇದೇ ಗೋಪಾಲಪ್ಪನವ್ರು ಹೇಳ್ತಾರಲ್ವಾ ಈಗ ಎರಡು ವರ್ಷ ಎರಡು ವರ್ಷ ಕಳೆದ ಅವಧಿಯಲ್ಲೇ ಈ ಮನ್ಗನಹಳ್ಳಿ ಸೊಸೈಟಿಯಲ್ಲಿ ಇದೇ ಹೆಣ್ಣುಮಕ್ಳು ಅವ್ರು ಏನು ಲೋನ್ ತಗೊಂಡಿದ್ದಾರೆ ಅದನ್ನು ಮತ್ತೆ ರಿಪ್ಲೈ ಮಾಡಿಬಿಟ್ಟಿದ್ದಾರೆ ಎಲ್ಲ ಕ್ಲಿಯರ್ ಕ್ಲಿಯರ್ ಮಾಡಿಕೊಂಡು ಮತ್ತೆ ಆ ಉಳ್ಕೆ ಹಣ ಮೂರು ಲಕ್ಷ ಎಂಬತ್ತು ಸಾವಿರ ಇದು ಶ್ರೀ ಸತ್ರಿ ಸಂಘ ಅಂತ ಅವ್ರ ಆ ಹೆಸರದ ಮೇಲೆ ಮೂರು ಮೂರು ಲಕ್ಷ ಎಂಬತ್ತು ಸಾವಿರದಲ್ಲಿ ಮೊನ್ನೆ ಕೆಳ ಕೆ ಕಳೆದ ನಾಲ್ಕು ಐದು ದಿವಸಗಳಲ್ಲಿ ನಲ್ವತ್ತು ಸಾವಿರ ಕೊಟ್ಟು ಮಿಕ್ಕಿದ ಹಣನ ಇನ್ನು ಮೂರು ಲಕ್ಷ ನಲ್ವತ್ತು ಸಾವಿರ ನಾವು ಮತ್ತೆ ಡೇಟ್ ಹೇಳ್ತೀವಿ ನಿಮ್ಗೆ ಅಂತ ಹೆಣ್ಮಕ್ಳನ್ನ ಅಲ್ಲಿಂದ ವಾಪಸ್ ಕಳಿಸ್ತಾರೆ ಅದೇ ಫೀಲ್ಡ್ ಆಫೀಸರ್ ಮನಗನಹಳ್ಳಿ ಪಂಚಾಯ್ ಇದು ದಲ್ಲಿ ಯಾರಿದ್ರೆ ಫೀಲ್ಡ್ ಆಫೀಸರ್ ಅವ್ರಿಗೆ ಹೇಳ್ತಾ ಇದ್ದೀವಿಹಳ್ಳಿ ಮನಿಗನಹಳ್ಳಿ ಮನಗಾನಹಳ್ಳಿ ಸೊಹೆಟಿಯಲ್ಲಿ ಅದನ್ನ ನೋಡ್ರಿ ಗೋಪಾಲಪ್ಪನವ್ರೆ ಹೋಗಿ ಫಸ್ಟ್ ಅದೇನಾಗಿದೆ ಅಂತ ಅಂತ ಮಾಡ್ರಿ ಒಳ್ಳೆ ಕೆಲ್ಸಗಳು